ಹಲೋ ಸ್ನೇಹಿತರೆ, ಇದು ಸಿಲ್ವರ್ ಸ್ಕ್ರೀನ್. ನಾನು ರೇವಣಸಿದ್ದಗೌಡರ್. ಬಹಳ ದಿವಸಗಳ ನಂತರ ನಾನು ನಿಮ್ಮ ಮುಂದೆ ಬರ್ತಾ ಇದ್ದೇನೆ. ಈ ಸಂದರ್ಭದಲ್ಲಿ ನಾವು ಒಂದು ಎರಡು ಶಾರ್ಟ್ ಫಿಲ್ಮ್ಗಳನ್ನು ಮಾಡಿದ್ದೇವೆ. ಹೋದ ವರ್ಷ ಒಂದು 28 ಶಾರ್ಟ್ ಫಿಲ್ಮ್ಗಳನ್ನು ಮಾಡಿದ್ದೇವೆ. ಈ ಎರಡು ಶಾರ್ಟ್ ಫಿಲ್ಮ್ಗಳ ಬಗ್ಗೆ ವಿಶೇಷವಾಗಿ ನಿಮಗೆ ಹೇಳೋದೇನೆಂದರೆ, ಒಂದು ಸಾಹುಕಾರ ಸಿದ್ದಪ್ಪ ಭಾಗ 1, ಸಾಹುಕಾರ ಸಿದ್ದಪ್ಪ ಭಾಗ 2 ಅಂಥೇಳಿ ಎರಡು ಶಾರ್ಟ್ ಫಿಲ್ಮ್ಗಳನ್ನು ನಾವು ಮಾಡಿದ್ದೇವೆ. ಅದು ಮೊಬೈಲ್ದಲ್ಲಿ ಮಾಡಿದ್ದೇವೆ. ಸಿನಿಮಾಟಿಕ್ ಸ್ಟೈಲಾಗಿ ಯಾವ ರೀತಿಯಾಗಿ ಮೊಬೈಲ್ದಲ್ಲಿ ಒಂದು ಶೂಟ್ ಮಾಡಬೇಕು, ಯಾವ ರೀತಿಯಾಗಿ ಅದರ ಎಡಿಟಿಂಗ್ ಮಾಡಬೇಕು ಅನ್ನೋ ವಿಷಯವನ್ನು ನಿಮ್ಮ ಮುಂದೆ ಪ್ರಸ್ತಾಪಿಸ್ತಾ ಇದ್ದೇನೆ. ನಾವೆಲ್ಲ ಸಾಮಾನ್ಯವಾಗಿ ತಿಳಿದಿದ್ದೇವೆ, ಒಳ್ಳೆಯ ಕ್ಯಾಮ್ರಾ, HD cam ಇತ್ತಂದರೆ, 4K camera ಇತ್ತಂದರೆ ಸಿನಿಮಾಟಿಕ್ ಸ್ಟೈಲಾಗಿ ನಾವು ಶಾರ್ಟ್ ಫಿಲ್ಮ್ಗಳನ್ನು ಮಾಡಬಹುದು ಅಂತ ಅಂದ್ಕೊಂಡಿದ್ದೇವೆ. ಬಟ್ ಮೊಬೈಲ್ದಲ್ಲೂ ಕೂಡ ಹಲವಾರು ಆಪ್ಷನ್ಸ್ಗಳಿದ್ದಾವೆ. ಅವುಗಳನ್ನು ಬಳಸ್ಕೊಂಡು ನಾವು ಕೂಡ ಶಾರ್ಟ್ ಫಿಲ್ಮನ್ನು ಮಾಡ್ಬೋದು. ನಿಮಗೆ ನಾವು ಮಾಡಿದಂಥ ಸಾಹುಕಾರ ಸಿದ್ದಪ್ಪ ಎರಡೂ ಎಪಿಸೋಡ್ಗಳ ಒಂದು ಲಿಂಕನ್ನು ಡಿಸ್ಕ್ರಿಪ್ಷನ್ದಲ್ಲಿ ಕೊಟ್ಟಿರ್ತೇನೆ, ನೀವು ನೋಡ್ಕೋಬೋದು. ಮೊಬೈಲ್ದಲ್ಲಿ ಯಾವ ರೀತಿಯಾಗಿ ಸಿನಿಮಾ ಸ್ಟೈಲ್ದಲ್ಲಿ ನಾವು ಕೂಡ ಮಾಡ್ಬೋದು ಅನ್ನುವಂಥ ವಿಷಯವನ್ನು ನಿಮ್ಮ ಮುಂದೆ ಪ್ರಸ್ತಾಪಿಸಲಿಕ್ಕಾಗಿಯೇ ಇವತ್ತು ಬಂದಿದ್ದೇನೆ. ನೀವು ನೋಡ್ಬೋದು, ಕಥೆಯೂ ಕೂಡ ಚೆನ್ನಾಗಿದೆ, ಮತ್ತು ಎಡಿಟಿಂಗ್ ಕೂಡ ಚೆನ್ನಾಗಿದೆ, ಕಲರಿಂಗ್ ಕೂಡ ಚೆನ್ನಾಗಿದೆ. ನೀವು ಆ ವಿಡಿಯೋಗಳನ್ನ ನೋಡಿ ನನ್ನ ಒಂದು ಮಾತಿಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ದಲ್ಲಿ ಬರೆಯಿರಿ. ಸಾಮಾನ್ಯವಾಗಿ ನಮ್ಮಲ್ಲಿ ಸಾಕಷ್ಟು ಆಸಕ್ತಿ ಇರ್ತದೆ, ಶಾರ್ಟ್ ಫಿಲ್ಮ್ಗಳನ್ನ ಮಾಡಬೇಕು, ನಾವು ಕೂಡ ಒಂದು ಮೀಡಿಯಾದಲ್ಲಿ ಬರಬೇಕು, ನಾವು ಪಾತ್ರಗಳನ್ನ ಮಾಡಬೇಕು, ಅಭಿನಯಿಸಬೇಕು ಅಂಥೇಳಿ ಸಾಕಷ್ಟು ಜನರಲ್ಲಿ ಆಸೆ ಇರುತ್ತೆ. ಬಟ್ ಆ ಆಸೆಯನ್ನು ಯಾವ ರೀತಿಯಾಗಿ ನಾವು ಈಡೇರಿಸ್ಕೋಬೇಕು ಅಂತ ಹೊರಟಾಗ ನಮ್ಮ ಮುಂದೆ ಸಾಕಷ್ಟು ಚಾಲೆಂಜ್ಗಳು ಇರ್ತವೆ. ನಮಗೆ ಬೇರೆಯವರು ಅವಕಾಶ ಕೊಡದೇ ಇರ್ಬೋದು, ಅಥವಾ ನಮ್ಮನ್ನು ಅವರು ಒಂದು ನಿರ್ಲಕ್ಷ್ಯತನ ಮಾಡ್ಬೋದು. ಅಂಥ ಸಂದರ್ಭದಲ್ಲಿ ನಮ್ಮದೇ ಒಂದು ಟೀಮ್ ಕಟ್ಕೊಂಡು ನಾವು ಯಾವ ರೀತಿಯಾಗಿ ಶಾರ್ಟ್ ಫಿಲ್ಮ್ಗಳನ್ನ ಮಾಡ್ಬೋದು ಅಂದಾಗ ನಮ್ಮ ಕೈಯಲ್ಲಿರುವಂಥ ಒಂದು ಮಹಾ ಅಸ್ತ್ರ ಏನಪ್ಪ ಅಂತಂದ್ರೆ ಮೊಬೈಲ್. ಆ ಮೊಬೈಲನ್ನು ಬಳಸ್ಕೊಂಡು ನಾವು ಯಾವ ರೀತಿಯಾಗಿ ಶಾರ್ಟ್ ಫಿಲ್ಮ್ಗಳನ್ನ ಮಾಡಬಹುದು. ನೀವು ಸಣ್ಣ ಸಣ್ಣ ಒಂದು ಸಾಮಾನ್ಯವಾಗಿ ಒಂದು 50 MP ಕ್ಯಾಮ್ರಾದ್ದು ಏನಾದರೂ ಮೊಬೈಲ್ ಹೊಂದಿದ್ದರೆ ನಿಮಗೆ ತುಂಬ ಚೆನ್ನಾಗಿರುವಂಥ ವಿಡಿಯೋಗಳು ಬರ್ತವೆ. ನೀವು ಕೂಡ ಪರೀಕ್ಷಿಸ್ರಿ. ಅಂಥ ಒಂದು ಮೊಬೈಲ್ ಯಾರ ಹತ್ರ ನಿಮ್ಮ ಫ್ರೆಂಡ್ ಹತ್ರ ಇದೆ ಅವ್ರನ್ನೂ ಕೂಡ ನಿಮ್ಮ ಟೀಮ್ದಲ್ಲಿ ಸೇರಿಸ್ಕೊಡ್ರಿ. ಆ ನಂತರ ಕಥೆಯನ್ನು ಚಿತ್ರಕಥೆಯನ್ನಾಗಿ ಮಾಡಿಕೊಡ್ರಿ. ಆಮೇಲೆ ಸಂಭಾಷಣೆಯನ್ನು ಕೂಡ ಬರ್ಕೊಡ್ರಿ. ಸ್ಪಾಟ್ದಲ್ಲಿ ಸಂಭಾಷಣೆ ಹೇಳೋದ್ರಿಂದ ಸಾಕಷ್ಟು ಗೊಂದಲಕ್ಕೆ ಅವಕಾಶ ಆಗುತ್ತೆ. ಅದಕ್ಕೆ ನೀವು ಸಂಭಾಷಣೆಯನ್ನು ಕೂಡ ಒಂದು ಹಾಳಿಯಲ್ಲಿ ಬರೆದುಕೊಂಡು ಆ ಸಂಭಾಷಣೆ ಪ್ರಕಾರವಾಗಿಯೇ ನೀವು ಆಯಾ ಕ್ಯಾರೆಕ್ಟರ್ಗಳಿಗೆ ಕೊಟ್ಟು ಅವುಗಳನ್ನು ಮಾಡಿಸ್ತಾ ಹೋದಾಗ ನಿಮಗೆ ಈಸಿ ಆಗುತ್ತೆ.
ನೀವೇನಾದರೂ ಅವರಿಗೆ ಕೊಟ್ಟರೆ ಅವರಿಗೆ ತಮಗೆ ತಿಳಿದಂತೆ ತಮಗೆ ಒಂದು ಅನುಕೂಲ ಆದಂಥ ಸಂಭಾಷಣೆಗಳನ್ನ ಹೇಳುವಂಥ ಸಂದರ್ಭ ಹೆಚ್ಚಿರುತ್ತೆ. ಆ ಸಂದರ್ಭದಲ್ಲಿ ಪಂಚ್ ಡೈಲಾಗ್ಗಳು ಕೂಡ ಬರಲಿಕ್ಕೆ ಸಾಧ್ಯ ಇರೋದಿಲ್ಲ. ಅದಕ್ಕೆ ನಾವೇ ಸ್ಕ್ರಿಪ್ಟ್ ಬರ್ಕೊಂಡು ನಾವು ಆ ಸ್ಕ್ರಿಪ್ಟ್ ಪ್ರಕಾರ ಕ್ಯಾರೆಕ್ಟರ್ಗಳಿಗೆ ಸಂಭಾಷಣೆಯನ್ನು ಕೊಡ್ತಾ ಹೋದಾಗ ನಾವು ಒಳ್ಳೆಯ ಸಂಭಾಷಣೆಯ ಜೊತೆಗೆ ಒಳ್ಳೆಯ ಶಾಟ್ಗಳನ್ನು ಕೂಡ ಡಿವೈಡೇಷನ್ ಮಾಡ್ಬೋದು. ಇಲ್ಲಿ ಒಳ್ಳೆಯ ಶಾಟ್ಗಳನ್ನು ಇಟ್ಟು ಒಳ್ಳೆಯ ಸಂಭಾಷಣೆ ಕೊಟ್ಟು ಅವರಿಗೆ ಅಭಿನಯ ಯಾವ ರೀತಿಯಾಗಿ ಮಾಡಲಿಕ್ಕೆ ಹೇಳಿ ನಾವು ಮುಂದುವರೆದಾಗ ಒಳ್ಳೆಯ ಒಂದು ಶಾರ್ಟ್ ಫಿಲ್ಮನ್ನು ಮಾಡಲಿಕ್ಕೆ ಸಾಧ್ಯ ಇದೆ. ಆ ಕಚ್ಚಾ ವಿಡಿಯೋಗಳನ್ನ ತೆಗೆದುಕೊಂಡು ನೀವು ಆನ್ಲೈನ್ದಲ್ಲಿ ಸಾಕಷ್ಟು ಸಾಫ್ಟ್ವೇರ್ಗಳಿದ್ದಾವೆ. ನಿಮಗೆ ಡೌನ್ಲೋಡ್ ಆದಂಥ ಸಾಫ್ಟ್ವೇರ್ದಲ್ಲಿ ಎಡಿಟಿಂಗ್ ಮಾಡಲಿಕ್ಕೆ ಹೋದಾಗ ನಿಮಗೆ ಹಲವಾರು ಸಮಸ್ಯೆಗಳು, ಗೊಂದಲಗಳು ಸಹ ಇದೆ. ಯಾಕಂತಂದರೆ ಮೊಬೈಲ್ದಲ್ಲಿ ಬಂದಿರತಕ್ಕಂಥ ಒಂದು ಕ್ಲಿಪ್ಗಳು ಹೈ ಕ್ವಾಲಿಟಿ ಇರ್ತವೆ. ಅವುಗಳು ನಮ್ಮ ಕಂಪ್ಯೂಟರ್ದಲ್ಲಿರ್ತಕ್ಕಂಥ ಸಾಫ್ಟ್ವೇರ್ ಜೊತೆ ಒಂದು ಕೆಲಸ ಮಾಡಲಿಕ್ಕೆ ಸಾಧ್ಯ ಆಗದೆ ಹೋಗ್ಬೋದು. ಆ ಸಂದರ್ಭದಲ್ಲಿ ನೀವು ಏನು ಮಾಡ್ಬೇಕಾಗತ್ತಂತಂದರೆ ಆನ್ಲೈನ್ದಲ್ಲೇ ಎಡಿಟಿಂಗ್ ಮಾಡುವಂಥ ಹಲವಾರು ಸಾಫ್ಟ್ವೇರ್ಗಳು ಕೂಡ ನಿಮಗೆ ಸಿಗ್ತವೆ. ಸರ್ಚ್ ಹೊಡೆದು ನೋಡಿ, ಆ ಎಡಿಟಿಂಗ್ ಇನ್ ಆನ್ಲೈನ್ ಅಂತ ಹೊಡ್ರಿ. ಆ ಸಂದರ್ಭದಲ್ಲಿ ನಿಮಗೆ ಸಾಕಷ್ಟು ನಿಮಗೆ ಅನುಕೂಲವಾಗಂಥ ಫ್ರೀ ಆಗಿರುವಂಥ ಸಾಫ್ಟ್ವೇರ್ಗಳನ್ನ ಬಳಸ್ಕೊಳ್ಳಿ. ನೀವು ಪೇಡ್ ಮಾಡಿದರೆ ಅವರ ಕಂಪ್ನಿಯ ಒಂದು ಲೋಗೋವನ್ನು ಅವರು ತೋರಿಸೋದಿಲ್ಲ. ನೀವು ಏನಾದರೂ ಫ್ರೀ ಆಗಿ ಬಳಸ್ತಾ ಇದ್ರಿ ಅಂತಂದರೆ ಅವರು ತಮ್ಮ ಕಂಪ್ನಿಯ ಲೋಗೋಗಳನ್ನ ಬಳಸ್ಕೊಂಡು ನಿಮ್ಮ ಮುಂದೆ ಆ ಎಡಿಟಿಂಗ್ ಸಾಫ್ಟ್ವೇರನ್ನು ತೊಗೊಂಡು ಬರ್ತಾವೆ. ನೀವು ಕೂಡ ನಿಮ್ಮ ಕಚ್ಚಾ ವಿಡಿಯೋಗಳನ್ನ ಅದರಲ್ಲಿ ಹಾಕಿ ನೀವು ಯಾವ ರೀತಿಯಾಗಿ ಎಡಿಟಿಂಗ್ ಮಾಡಬೇಕೋ ಆ ರೀತಿಯಾಗಿ ಎಡಿಟಿಂಗ್ ಮಾಡಿದಾಗ ನಿಮಗೆ ಒಳ್ಳೆಯ ಥರನಾದಂಥ ಕ್ವಾಲಿಟಿ ವಿಡಿಯೋಗಳು ಕೂಡ ಬರಲಿಕ್ಕೆ ಸಾಧ್ಯ ಇದೆ. ನಿಮ್ಮ BGMನು ಹಾಕೊಳ್ಳಿಕ್ಕೆ ಅನುಕೂಲ ಇರುತ್ತೆ. ಯೂಟ್ಯೂಬ್ದಲ್ಲಿ ಫ್ರೀ ಆಗಿರುವಂಥ BGMಗಳು ಸಿಗ್ತವೆ, ಅವುಗಳನ್ನ ಹಾಕ್ಕೊಳ್ಳಿ. ಬೇರೆ BGMಗಳನ್ನ ಹಾಕ್ಕೊಂಡ್ರೆ ನಿಮ್ಗೆ ಕಾಪಿರೈಟ್ ಬೀಳುತ್ತೆ. ನೀವು ಕಷ್ಟಪಟ್ಟು ಶ್ರಮಪಟ್ಟು ಮಾಡಿದಂಥ ಶ್ರಮ ಬೇರೆಯವರಿಗೆ ಹೋಗುವಂಥ ಸಂದರ್ಭ ಇದೆ. ಆ ಕಾರಣದಿಂದ ನೀವೇನು ಮಾಡಿ, ಯೂಟ್ಯೂಬ್ದಲ್ಲಿ ಸಿಗ್ತಕ್ಕಂಥ ಫ್ರೀ ಆದಂಥ ಒಂದು ಆಡಿಯೋ ಕ್ಲಿಪ್ಗಳನ್ನು ತಗೊಂಡು ನೀವು ಅವುಗಳಿಗೆ ಬಳಸ್ಕೊಳ್ಬೋದು. ಅವು ಯಾವುದೇ ರೀತಿಯಾದಂಥ ಕಾಪಿರೈಟ್ಗಳು ಬೀಳೋದಿಲ್ಲ. ಈ ರೀತಿಯಾಗಿ ನೀವು ಎಡಿಟಿಂಗ್ ಮಾಡಿ ಚೆನ್ನಾಗಿ ವಿಡಿಯೋ ಮಾಡಿ ಅದನ್ನು ನೀವು ನಿಮ್ಮದೇ ಆದಂಥ ಚಾನಲ್ದಲ್ಲಿ ಹಾಕ್ಕೊಂಡಾಗ ವ್ಯೂಸ್ಗಳು ಸಾಕಷ್ಟು ಬಂದು ನಿಮಗೆ ಮುಂದೊಂದು ದಿನ ಅರ್ನಿಂಗ್ ಕೊಡುವಂಥ ಚಾನ್ಸ್ ಇದೆ. ಜೊತೆಗೆ ನಮಗೆ ಅರ್ನಿಂಗ್ ಅನ್ನೋಕ್ಕಿಂತ ಮುಖ್ಯವಾಗಿ ನಮ್ಮಲ್ಲಿರುವಂಥ ಪ್ರತಿಭೆಯನ್ನು ಹೊರಹೊಮ್ಮಿಸಲಿಕ್ಕೆ, ಅದು ಅಭಿನಯ ಇರ್ಬೋದು ಅಥವಾ ಸಂಭಾಷಣೆ ಹೇಳುವಂಥ ಸ್ಟೈಲ್ ಇರ್ಬೋದು, ನಿರ್ದೇಶನ, ಕತೆ ಬರೆಯೋದು, ಯಾವುದೇ ಇರ್ಬೋದು, ನಿಮ್ಮಲ್ಲಿರುವಂಥ ಟ್ಯಾಲೆಂಟನ್ನು ನಿಮ್ಮ ಕೈಯಲ್ಲಿರುವ ಮೊಬೈಲ್ ಮೂಲಕ ಜಗತ್ತಿಗೆ ಯಾವ ರೀತಿಯಾಗಿ ತೋರಿಸ್ಬೋದು. ನೀವು ಈ ಥರನಾಗಿ ಮಾಡಿ ಒಂದು ಒಳ್ಳೆಯ ಕ್ವಾಲಿಟಿಯುತವಾದಂಥ ವಿಡಿಯೋವನ್ನು ಏನಾದರೂ ನೀವು ಹಾಕಿದ್ದೇ ಆದಲ್ಲಿ ನಿಮಗೆ ಯಾರಾದರೂ ನಿರ್ಮಾಪಕರು ನಿಮ್ಮ ಅಭಿನಯವನ್ನು, ನಿಮ್ಮ ಕತೆ ಚಿತ್ರಕಥೆಯನ್ನು ನೋಡಿ ನಿಮಗೆ ಒಂದು ಒಳ್ಳೆಯ ಅವಕಾಶವನ್ನು ಕೊಡುವಂಥ ಚಾನ್ಸ್ ಇದೆ.
ಹಾಗೇ ಹೋಗಿ ನೀವು ಅಭಿನಯಕ್ಕೆ ನನಗೆ ಅವಕಾಶ ಕೊಡ್ರಿ ಅಂತ ಕೇಳಿದರೆ ನಿಮ್ಗೆ ಯಾರೂ ಕೊಡಲ್ಲ. ಅದೇ ಒಂದು 2-3 ಶಾರ್ಟ್ ಫಿಲ್ಮ್ಗಳನ್ನ ಮಾಡಿ ನೀವು ಅವರಿಗೆ ತೋರಿಸಿದ್ದೇ ಆದಲ್ಲಿ ಅವರು ನಿಮ್ಮನ್ನು ನಿಮ್ಮ ಒಂದು ಅಭಿನಯವನ್ನು ಮೆಚ್ಚಿ ನಿಮಗೆ ಒಂದು ಅವಕಾಶವನ್ನು ಕೊಡುವಂಥ ಸಂದರ್ಭ ಇದೆ. ನಿಮ್ಮ ಟ್ಯಾಲೆಂಟ್ ತೋರಿಸಲಿಕ್ಕೆ ಒಂದು ಏನಾದರೂ ಬೇಕಲ್ಲ ವೇದಿಕೆ, ಆ ವೇದಿಕೆಯನ್ನು ಈ ಮೊಬೈಲಾಗಿ ಬಳಸ್ಕೊಳ್ಳಿ. ಪ್ರತಿಯೊಬ್ಬರ ಕೈಗೂ ಕೂಡ ಮೊಬೈಲ್ ಇದೆ. ಆ ಮೊಬೈಲನ್ನು ಯಾವ ರೀತಿಯಾಗಿ ಬಳಸ್ಕೊಳ್ಬೇಕು ಅನ್ನುವಂಥ ಸ್ಕಿಲ್ಲನ್ನು ನಾವು ಡೆವಲಪ್ ಮಾಡ್ಕೋಬೇಕು. ಅದೇ ಇಲ್ಲಿರುವಂಥ ಇಂಪಾರ್ಟೆಂಟು. ಎಲ್ಲರಿಗೂ ನಾವು ನಮ್ಮಲ್ಲಿರುತ್ತೆ ಎಲ್ಲ ವಸ್ತುಗಳು, ಮೊಬೈಲ್ ಇರುತ್ತೆ, ಕಂಪ್ಯೂಟರ್ ಇರುತ್ತೆ. ಬಟ್ ಆದರೂ ನಾವೇನು ಮಾಡ್ತೇವೆ, ಮತ್ತೊಬ್ಬರಿಗೆ ನಮಗೊಂದು ಅವಕಾಶ ಕೊಡ್ರಿ, ನಮಗೊಂದು ಪಾತ್ರ ಕೊಡ್ರಿ ಅಂತ ನಾವು ಕೇಳ್ತಾ ಹೋಗುವಂಥ ಸಂದರ್ಭ ಇದೆ. ಅವ್ರು ಕೊಟ್ಟರೆ ಕೊಡ್ಬೋದು ಅಥವಾ ಕೊಡದೆ ಹೋಗ್ಬೋದು. ಆವಾಗ ನಮ್ಮಲ್ಲಿರುವಂಥ ಟ್ಯಾಲೆಂಟನ್ನು ಜಗತ್ತಿಗೆ ತೋರಿಸಲು ಇರುವಂಥ ಅವಕಾಶ ಯಾವುದು ಅಂತಂದರೆ ಮೊಬೈಲ್. ಮೊಬೈಲ್ ಮೂಲಕ ನೀವು ಚಿತ್ರೀಕರಣ ಮಾಡಿ, ಕಂಪ್ಯೂಟರ್ ಮೂಲಕ ಎಡಿಟಿಂಗ್ ಮಾಡಿ, ಅದನ್ನು ಯೂಟ್ಯೂಬ್ ಮೂಲಕ ಪಬ್ಲಿಷ್ ಮಾಡಿ, ನಿಮ್ಮ ಟ್ಯಾಲೆಂಟ್ ಇಡೀ ಜಗತ್ತಿಗೆ ಗೊತ್ತಾಗುತ್ತೆ. ನೀವು ಯಾರ ಬಾಗಿಲಿಗೆ ಹೋಗಿ ಅವಕಾಶವನ್ನು ಬೇಡುವಂಥ ಸಂದರ್ಭನೇ ಬರೋದಿಲ್ಲ. ನೀವು ನಿಮ್ಮ ಟ್ಯಾಲೆಂಟನ್ನು ನೀವು ತೋರಿಸ್ತಾ ಹೋಗಿ. ಸಾಕಷ್ಟು ಜನ ಇದೇ ಥರನಾಗಿ ಬೆಳೆದದ್ದು ನೀವೆಲ್ಲ ನೋಡಿದಿರಿ. ಯೂಟ್ಯೂಬರ್ಸ್ ಆಗಿ ಸಾಕಷ್ಟು 20 ಲಕ್ಷ ಗಂಟಲೆ ಫಾಲೋವರ್ಸನ್ನು ಹೊಂದಿ ಸಾಕಷ್ಟು ಫೇಮಸ್ ಆದಂಥ ಕಿರುಚಿತ್ರ ಮಾಡುವಂಥ ಕಲಾವಿದರು, ನಿರ್ದೇಶಕರು ಎಲ್ಲರೂ ಇದ್ದಾರೆ. ಅವ್ರನ್ನೂ ಕೂಡ ನಾವೇನು ಮಾಡೋಣ, ಫಾಲೋ ಅಪ್ ಮಾಡೋಣ. ಅಂಥ ಒಂದು ವೇದಿಕೆ, ಅಂಥ ಒಂದು ಅನುಕೂಲ ಈ ಸದ್ಯ ಇರೋದ್ರಿಂದ ಎಲ್ಲರೂ ತಮ್ಮ ತಮ್ಮ ಪ್ರತಿಭೆಯನ್ನು ತೋರಿಸಲಿಕ್ಕೆ ಅವಕಾಶವಾಗಿದೆ. ಹಿಂದಿನ ಕಾಲದಲ್ಲಿ ನಿಮಗೆಲ್ಲ ಗೊತ್ತಿದೆ, ಸಿನಿಮಾದಲ್ಲಿ ಅವಕಾಶ ಪಡಿಬೇಕಾಗಿತ್ತಂತಂದ್ರೆ ಸಾಕಷ್ಟು ಸಲ ನಿರ್ದೇಶಕರ ಬಾಗಿಲಿಗೆ ಅಡ್ಡಾಡುವಂಥ ಪರಿಸ್ಥಿತಿ ಇತ್ತು. ಬಟ್ ಈಗ ಅಂಥ ಪರಿಸ್ಥಿತಿ ಇಲ್ಲ. ನಿಮ್ಮಲ್ಲಿ ಟ್ಯಾಲೆಂಟ್ ಐತಾ, ನಿಮ್ಮ ಕೈಯಲ್ಲಿ ಮೊಬೈಲ್ ಐತಾ, ನೀವು ಪ್ರೆಸೆಂಟ್ ಮಾಡ್ಬೋದು. ಸಾಕಷ್ಟು ಜನ ರೀಲ್ಸ್ ಮಾಡೋದನ್ನು ಕೂಡ ನಾವು ನೋಡಿದ್ದೇವೆ. ರೀಲ್ಸ್ ಮಾಡಿ ತಮ್ಮ ಪ್ರತಿಭೆಯನ್ನು ತೋರಿಸ್ತಾರೆ. ಬಟ್ ರೀಲ್ಸ್ಗೂ ಮತ್ತು ಶಾರ್ಟ್ ಫಿಲ್ಮ್ಗೂ ಇರುವಂಥ ವ್ಯತ್ಯಾಸ ಏನಂತಂದರೆ, ರೀಲ್ಸ್ ಕೇವಲ 30 ಸೆಕೆಂಡ್ ಅಥವಾ 1 ಮಿನಿಟದಲ್ಲಿ ಮುಗಿದು ಹೋಗುತ್ತೆ. ಶಾರ್ಟ್ ಫಿಲ್ಮ್ ಹಾಗಲ್ಲ. ಕನಿಷ್ಠ 5 ನಿಮಿಷದಿಂದ ನೀವು ಏನು 1 ತಾಸುವರೆಗೂ ಶಾರ್ಟ್ ಫಿಲ್ಮನ್ನು ಮಾಡ್ಬೋದು. ಮತ್ತು ನಿಮ್ಮ ಸಂಭಾಷಣೆ ಹೇಳಲಿಕ್ಕೆ ಇಲ್ಲಿ ಅವಕಾಶ ಇರುತ್ತೆ. ರೀಲ್ಸ್ದಲ್ಲಿ ಏನಾಗುತ್ತೆ ಅಂತಂದರೆ ಕೇವಲ ಮೂಕ ಅಭಿನಯ, ಆ ಬರುವಂಥ ಹಾಡಿಗೆ ನೀವು ಕೇವಲ ಆ್ಯಕ್ಟಿಂಗ್ ಮಾಡೋದು. ಬಟ್ ಇಲ್ಲಿ ಹಾಗಲ್ಲ. ಇಲ್ಲೇ ನೀವು ಸಂಭಾಷಣೆ ಹೇಳಬೇಕು, ಅಭಿನಯ ಮಾಡಬೇಕು, ನಿಮ್ಮ ಸಾಮರ್ಥ್ಯವನ್ನು, ನಿಮ್ಮ ಟ್ಯಾಲೆಂಟನ್ನು ಇಲ್ಲೇ ತೋರಿಸ್ಬೇಕು. ಅಂದಾಗ ಮಾತ್ರ ನೀವು ಬೆಳಲಿಕ್ಕೆ ಸಾಧ್ಯ ಇದೆ. ನಿಮ್ಮಲ್ಲಿರುವಂಥ ನಿಜವಾದ ಪ್ರತಿಭೆ ಹೊರಗೆ ಬರಲಿಕ್ಕೆ ಒಂದು ವೇದಿಕೆ ಯಾವುದಪ್ಪ ಅಂತಂದರೆ ಶಾರ್ಟ್ ಫಿಲ್ಮ್ಗಳು. ಆ ಶಾರ್ಟ್ ಫಿಲ್ಮ್ಗಳ ಮೂಲಕ ನೀವು ಜನರ ಮನಸ್ಸನ್ನು ಗೆದ್ದದ್ದೇ ಆದರೆ ನೀವು ಸ್ಥಿರವಾಗಿ ಈ ಕ್ಷೇತ್ರದಲ್ಲಿ ಉಳಲಿಕ್ಕೆ ಸಾಧ್ಯ ಇದೆ. ನೀವು ನಿಮ್ಮ ಸಾಮರ್ಥ್ಯವನ್ನು ನೀವು ಹೊರಗಲ್ಲಿಗೆ ಹಚ್ಚಲಿಕ್ಕೆ ಇದೊಂದು ವೇದಿಕೆ. ಸಿನಿಮಾಗಳಿಗೆ ಹೋಗಿ ಅವಕಾಶ ಕೇಳೋದಕ್ಕಿಂತ ಶಾರ್ಟ್ ಫಿಲ್ಮ್ಗಳನ್ನು ಮಾಡಿ ನಿಮ್ಮ ಒಂದು ಸಾಮರ್ಥ್ಯವನ್ನು ನೀವು ಪ್ರೆಸೆಂಟ್ ಮಾಡಿ ಜಗತ್ತಿಗೆ ನಿಮ್ಮ ಟ್ಯಾಲೆಂಟ್ ತೋರಿಸಿದಾಗ ನಿಮಗೆ ಅವಕಾಶಗಳು ಬರುವಂಥ ಸಾಧ್ಯತೆ ಹೆಚ್ಚಿದೆ. ಸಾಕಷ್ಟು ಜನ ಶಾರ್ಟ್ ಫಿಲ್ಮ್ಗಳನ್ನ ಮಾಡಿ ದೊಡ್ಡ ದೊಡ್ಡ ಸಿನಿಮಾಗಳಲ್ಲಿ ಭಾಗವಹಿಸಿದ್ದು ಕೂಡ ನೀವು ನೋಡಿದಿರಿ. ಸಾಕಷ್ಟು ಜನ ಕೂಡ ಇದ್ದಾರೆ. ಮೊದಲು ಅವರು ಪ್ರಾರಂಭದಲ್ಲಿ ಶಾರ್ಟ್ ಫಿಲ್ಮ್ಗಳನ್ನು ಮಾಡಿ ನಂತರ ಸಿನಿಮಾದಲ್ಲಿ ಅವಕಾಶಗಳನ್ನು ಪಡೆದು ಬೆಳೆದದ್ದು ಕೂಡ ನೀವೆಲ್ಲ ನೋಡಿದ್ದೀರಿ. ಅದೇ ರೀತಿಯಾಗಿ ಕೂಡ ನೀವು ಬೆಳಲಿಕ್ಕೆ ಅವಕಾಶಗಳಿದ್ದಾವೆ. ನೀವು ಕೂಡ ಪ್ರಯತ್ನ ಮಾಡಿರಿ. ಯಾರು ಪ್ರಯತ್ನ ಮಾಡ್ತೀರಿ ಅವ್ರಿಗೆ ಖಂಡಿತವಾಗಿಯೂ ಕೂಡ ನಿಮಗೆ ಹಾದಿಗಳು ಸಾಕಷ್ಟು ಸಿಗ್ತಾವೆ. ಪ್ರಯತ್ನ ಯಾರು ಮಾಡಲ್ಲ ಅವರಿಗೆ ಹಾದಿಗಳು ಸಿಗಲ್ಲ. ಪ್ರಯತ್ನ ಮಾಡಿದವರಿಗೆ ಮಾತ್ರ ನೀವು ಮುಂದೆ ಹೋಗಲಿಕ್ಕೆ ಸರಳ ಆಗ್ತದೆ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದೇನೆ ಸ್ನೇಹಿತರೆ. ಬಹಳ ದಿನಗಳ ನಂತರ ಈ ವಿಡಿಯೋ ಮಾಡಿದ್ದೇನೆ. ನಾನು ಕೂಡ ಒಂದಿಷ್ಟು ಶಾರ್ಟ್ ಫಿಲ್ಮ್ಗಳಲ್ಲಿ ಬ್ಯುಸಿಯಾಗಿದ್ದೆ. ಆ ಕಾರಣದಿಂದ ವಿಡಿಯೋ ಮಾಡಲಿಕ್ಕೆ ಸಾಧ್ಯ ಆಗಿದ್ದಿಲ್ಲ. ನೀವು ಕೂಡ ಈ ವಿಡಿಯೋ ನೋಡಿ, ಹಾಗೆಯೇ ನೀವು ಫಾಲೋ ಅಪ್ ಮಾಡಿ, ನೀವು ಕೂಡ ನಿಮ್ಮಲ್ಲಿರುವಂಥ ಟ್ಯಾಲೆಂಟನ್ನು ಜಗತ್ತಿಗೆ ತೋರಿಸಿ, ಹಾಗೆಯೇ ನಮ್ಮ ಚಾನಲ್ಗಳಿಗೆ ಸಬ್ಸ್ಕ್ರೈಬ್ ಆಗಿ, ಆಮೇಲೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ನಾ ಹಾಗೆ ನನಗೆ ಯಾವಾಗ ಯಾವಾಗ ಸಮಯ ಸಿಗುತ್ತೋ ಆವಾಗ ನಿಮ್ಮ ಮುಂದೆ ಮತ್ತೆ ಬರ್ತಾ ಇರ್ತೇನೆ. ಹೊಸ ವಿಷಯಗಳನ್ನು ತೊಗೊಂಡು ಬರ್ತಾ ಇದ್ದೇನೆ. ಈಗ ನಾವು ಒಂದೇ ಶಾರ್ಟ್ ಫಿಲ್ಮ್, ಅದು ಸಾಹುಕಾರ ಸಿದ್ದಪ್ಪ ಅಂತೇಳಿ ಆ ಎರಡು ಎಪಿಸೋಡ್ಗಳನ್ನ ಅದು ಹೊಂದಿದೆ. ಆ ಎರಡು ಎಪಿಸೋಡ್ಗಳನ್ನು ನಾ ಲಿಂಕ್ ನಿಮಗೆ ಡಿಸ್ಕ್ರಿಪ್ಷನ್ದಲ್ಲಿ ಕೊಡ್ತೀನಿ. ನೀವು ಅವುಗಳನ್ನು ನೋಡಿ, ನಿಮಗೂ ಕೂಡ ಅರ್ಥ ಆಗುತ್ತೆ ಯಾವ ರೀತಿಯಾಗಿ ಮಾಡಬಹುದು ಅನ್ನುವಂಥ ಒಂದು ವಿಚಾರ ನಿಮ್ಮ ಮುಂದೆ ಶೇರ್ ಮಾಡ್ತಾ ಇವತ್ತಿನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ ಸ್ನೇಹಿತರೆ. ಎಲ್ಲರಿಗೂ ಗುಡ್ ಮಾರ್ನಿಂಗ್, ನಮಸ್ಕಾರ.